ಅನುಭವಿಸ್ಬೇಕು, ಇಷ್ಟನ್ನೆಲ್ಲ ನಾನು ಫೇಸ್ ಮಾಡಬೇಕು ನನ್ನ ಲೈಫಲ್ಲಿ ಅಂತ ಹೇಳಿ ರಾಯರೇ ಬರ್ದಿರ್ಬೇಕಾದ್ರೆ. Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಆಲ್ರೆಡಿ 8 ಗಂಟೆ ಆಗೋಗಿದ್ದೀರಾ, ಕರೆಕ್ಟಾಗಿ ಟೈಮು ಗೊತ್ತಿಲ್ಲ. ಇವಾಗ ಮೊಬೈಲ್ ಎತ್ಕೊಂಡೆ ಕೈಗೆ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ನುಗ್ಗೆಕಾಯಿ ಸಾಂಬಾರು ಮಾಡ್ತಾ ಇದ್ದೀವಿ. ಫುಲ್ ಮನೆ ಅಂತೂ ಗಲೀಜು ಗಲೀಜಾಗೈತೆ. ಇವಳು ಕೋಸಂಬರಿ ಮತ್ತು ಮೊಸರುಳಿಗೆಲ್ಲ ಹಾಕೋತಾ ಇದ್ದಾಳೆ. ಬೆಳಗ್ಗೆನೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ, ಫುಲ್ ಬ್ಯುಸಿ. ಅದ್ರ ಮಧ್ಯದಲ್ಲೂ ಕೂಡ ನಿಮ್ಮನ್ನು ಮರಿಬಾರ್ದು ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಏನು ವಿಶೇಷ ಅಂತ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ವೆಯ್ಟ್ ಮಾಡಿ, ಈಗ ತುಂಬ ಕೆಲಸ ಇದ್ದಾವೆ, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ, ಓಕೆನಾ? ಬಾಯ್. ಇವರು ರೆಡಿ ಆಗ್ತಾ ಇದೆ, ವಿಷಲ್ ಬಂದಿಲ್ಲ ಇನ್ನು. ವೆಜಿಟೇಬಲ್ ಪಲಾವ್ ಮಸಾಲೆ ಎಲ್ಲ ಹಾಕಿ ಮಾಡ್ತಾ ಇರೋದು. ನಮ್ಮಮ್ಮ ಏನೇನೋ ಕೆಲಸ ಮಾಡ್ತೈತೆ, ನಾನು ಕೆಲಸ ಮಾಡ್ತೀನಿ. ಅಯ್ಯೋ ಹೆವಿ ಕೆಲಸ. ನಾನು 8 ಗಂಟೆ ಆಗೈತೆ ಅಂದ್ಕೊಂಡೆ, ಈಗ 8:15. ನನ್ನ ವೀಡಿಯೋ ಸ್ಟಾರ್ಟ್ ಮಾಡಿದಾಗ ಮೋಸ್ಟ್ಲಿ 7:30 7 ಆ ಥರ ಆಗಿತ್ತೇನೋ. ಮೊಸರುಳ್ಳಿ ರೆಡಿಯಾಗಿದೆ, ಕೋಸಂಬರಿ ಕೂಡ ರೆಡಿಯಾಗಿದೆ, ಅನ್ನ ಸಾಂಬಾರು ಪಲಾವು ರೆಡಿ ಆಗ್ತಾ ಇದೆ. ಆ್ಯಂಡ್ ವೈಟ್ ರೈಸ್ ಮಾಡಬೇಕು. ಹಾಯ್ ಹೇಳಮ್ಮ.
ನನ್ನ ಕೈ ನಾನೇ ಎದ್ದು ಎಲ್ಲಾನು ಮಾಡ್ತಾ ಇರೋದು.
ಓ ಬಿಟ್ಟಿ ಬಿಲ್ಡಪ್ ಈ ನರಿ ಕೊಟ್ಕೊಬರೋದು. ನಾನೇನು ಮಾಡಲಿಲ್ಲ.
ಆ ಕಡೆಯಿಂದ ಈ ಕಡೆ ಓಡಾಡಿದ್ಲು, ಆ ಕಡೆಯಿಂದ ಈ ಕಡೆ.
ತಾಳೆ ಸೌಜನ್ಯನ ಹತ್ರಕ್ಕೆ ಹೋಗ್ಬಿಟ್ಟು ಇಸ್ಕೊಬತ್ತೀನಿ.
ಸರಿ ಹೋಗಿಸ್ಕೊಂಡು.
10:30 ಆಗಿದೆ, ಎಲ್ಲ ರೆಡಿ ಆಗಿದೆ, ಕೆಲಸ ಎಲ್ಲ ಮುಗೀತು. ನಾನಂತೂ ಮಾಮೂಲಿ ಈ ಥರ ಕುರ್ತಾ ಒಂದು ಸೆಟ್ ಹಾಕೊಂಡೈತೆ ರೆಡಿ. ನಮ್ಮ ದೊಡ್ಡಮ್ಮ ನೋಡಿ ಒಬ್ಬಿಟ್ಟು ತಿಂತೈತೆ ಫ್ರೆಂಡ್ಸ್. ನನ್ನ ತಂಗಿ ತೋರಿಸ್ತೀನಿ, ಕೃತು ಕೂಡ ರೆಡಿಯಾಗಿದ್ದಾಳೆ ಸಿಂಪಲಾಗಿ. ಇನ್ನೇನು ಹಬ್ಬ ಪರಿಗಳಂಗೆ ಹೆಂಗೆ ಹೆಂಗೋ ಇರೋಕ್ಕಾಗೋದಿಲ್ಲ ಅಂತ ಹೇಳಿ ನೆನ್ನೆ ಹಠ ಮಾಡಿ ಸೀರೆ ಕಟ್ಟಿಸ್ಕೊಂಡು ಒಬ್ರು ಇಂಪಾರ್ಟೆಂಟ್ ಪರ್ಸನ್ನ ತೋರಿಸ್ತೀನಿ ಇವಾಗ ನಿಮಗೆ. ನೋಡಿ ನನ್ನ ತಂಗಿ ಈ ಥರ ರೆಡಿಯಾಗಿದ್ದಾಳೆ ಸಿಂಪಲ್ಲಾಗಿ. ಇದು ಬ್ಲೂ ಸ್ಯಾರಿ ಅವಳ ಬರ್ತಡೆಗೆ. ನಾನು ಅವಲ್ ಕಾಣಲ್ಲ ಕಣೆ, ಸಾಕು ಕಣ್ಣೆ ನಿಂದ ಅಮ್ಮಯ್ಯ ಕೆಂಪು ಅದೀಯ.
Just touch up touch up.
ನಿನ್ ಟಚ್ ಅಪ್ ಬೈ ಹಿಟ್ಟಾಕ ಹೇಳಿದ್ರಿನು ನಮ್ಮ ದೊಡ್ಡಮ್ಮ ಹೆಂಗಾರು ಮಾಡ್ಕೊಳ್ಳಿ ಅಂತ ಮನ್ಸಲ್ಲಿ ಅನ್ಕೋತಾರೆ, ಏನಾರು ಮಾಡ್ಕೊಳ್ಳಿ. ಅವಳಿಗೆ ಯಾವಳು ಹೇಳ್ತಾಳೆ, ಆ ತಾವು ತೆಗ್ದು ಹಾಕ್ತೆ ಕೆಳಗೆ ಬಿದ್ದವ, ಈಗ ಬರೋಕ್ಕಾಗಲ್ಲ. ಆಯ್ ಹೋಗಮ್ಮ, ನಾನು ಕೆಲಸ ಮಾಡ್ತಾಯಿದ್ದೀನಿ ಇಲ್ಲಿ. ಇದು ಸೀರೆ ನನ್ನ ಹಚ್ಚು ನನ್ನ ಅಂತೀನಿ, ನಂಗೆ ತಲೆ ಕೆಟ್ಟೋಗದೆ ಇವ್ರ ದೇಶದಿಂದ ಬೆಳಗ್ಗೆ ಕೂಗಾಡಿ ಕೂಗಾಡಿ ಕೊಡಿಸಿದ್ದು. ಇದು ಬ್ಲೌಸು ನಂದು, ಇವಾಗ ಬೇಕೇ ಬೇಕು ಅಂತ ಇದು ಪೀಸ್ ಇತ್ತು ಕಾಲಿದು, ಸೊಂಟದ ಪಟ್ಟಿ ಬೇಕು ಅಂತ ಹೇಳಿ ನೆನ್ನೆ ಕೊಟ್ಬಿಟ್ಟು ಬಂದಿದ್ದೆ.
ಇದು ನಂದು.
ಇವಾಗ ಮಾರ್ನಿಂಗ್ 8 ಗಂಟೆಗೆ ಹೋಗಿ ಟೈಲರ್ ಮನೇಲಿ ಇಸ್ಕೊಬಂದೆ. ಸೊ ಮುತ್ತಿನ ಓಲೆ ಮುತ್ತಿನ ಜುಮ್ಕಿ ಹಾಕ್ಕೊಂಡು ಹಾಗೆ ಒಂದು ಸಿಂಪಲ್ ಆಗಿರುವಂಥದ್ದು ಚೋಕರ್ ಹಾಕ್ಕೊಂಡು ಈ ಥರ ಸಿಂಪಲಾಗಿ ರೆಡಿಯಾಗಿದ್ದಾಳೆ. ಯಾಕೆ ಅಂತ ಇನ್ನೊಂದು 10 ನಿಮಿಷದಲ್ಲಿ ಗೊತ್ತಾಗುತ್ತೆ ಏನು ಅಂತ. ಆಲ್ರೆಡಿ ಗೊತ್ತಾಗೋಗ್ಬಿಟ್ಟಿರುತ್ತೆ ಆಲ್ರೆಡಿ ಏನಕ್ಕೆ ಹಿಂಗೆ ರೆಡಿಯಾಗಿದ್ದಾರೆ ಅಂತ. ನನ್ನ ತಂಗಿ ಅವಳೇ ಸೀರೆ ಉಟ್ಕೊಂಡಿರೋದು, ಓಲೆ ಸರ ಬಳೆ ನಾನು ಮ್ಯಾಚ್ ಮಾಡಿಕೊಟ್ಟಿರೋದು. ಹೇಗೆ ಕಾಣ್ತಿದ್ದಾಳೆ ಅಂತ ಹೇಳಿ ಕಮೆಂಟ್ ಮಾಡಿ. ಚೆನ್ನಾಗಿ ಕಾಣ್ತಿದ್ದಾಳ ಏನು? ನೀನು ಸೂಪರ್ ಅಂದ್ಬಿಟ್ರೆ ಕಾಣ್ತಿದ್ದಾಳೆ ಅಂತ.
ಸಾಕು ಬುಡ್ನಿ.
ಸಾಕು ಬಿಡು.
ಅದು ಬ್ಲೌಸು ನಂದು ಫ್ರೆಂಡ್ಸ್. ಫಸ್ಟು ಸಂತು ಇಲ್ಲಿ ಮನೆಗೆ ನನ್ನನ್ನು ಹೆಣ್ಣು ನೋಡೋಕ್ಕೆ ಅಂತ ಬಂದಾಗ ನಾನು ಹಾಕಿದ್ದು ಕೂಡ ಬ್ಲೂ ಸ್ಯಾರಿ ಆ್ಯಂಡ್ ಇದೇ ಬ್ಲೌಸು ನಾನು ಹಾಕಿದ್ದು.
ಬಟ್ ಐಡಿಯಾ ಕೊಟ್ಟಿದ್ದು ನಾನು ಇದಕ್ಕೆ
ಬಟ್ ಈ ಸ್ಯಾರಿ ಎಲ್ಲ ಬ್ಲೂ ಕಲರು ಒಂದು ಸ್ಯಾರಿ,
ಈ colour sari actually sky blue colour.
Sky blue ಅಲ್ಲ ಅದು ಬ್ಲೂ, ಈ ಥರ ಬ್ಲೂನೇ ಪ್ಲೈನು ಶೈನಿಂಗ್ ಥರ ಬರುತ್ತಲ್ಲ ಆ ಸೀರೆ. ಇದೇ ಬ್ಲೌಸು ಬ್ಲೂ ಕಲರ್ ಸೀರೆ. ಇವತ್ತು ನನ್ನ ತಂಗಿ ಹಾಕೊಂಡವಳೆ ಅದೇ ಬ್ಲೌಸು, ಅದೇ ಥರ ಬ್ಲೂ ಸೀರೆ. ಅವ್ರಿಗೆ ಗೊತ್ತೇ ಆಗೋಗ್ಬಿಟ್ಟಿರ್ತದೆ ಏನು ಹೇಳ್ತಾಳೆ ಸುಷ್ಮಾ, ಯಾಕೆ ಹೇಳ್ತಾಳೆ ಅಂತ. ಓ, ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಇನ್ನೊಂದು 10 ನಿಮಿಷ ವೆಯ್ಟ್ ಮಾಡಿ, ಎಲ್ಲ ತೋರಿಸ್ಬಿಡ್ತೀನಿ ಏನು ಅಂತ
ಏನ್ ತೋರಿಸ್ಬಿಡ್ತೀಯ?
ವಿಡಿಯೋದಲ್ಲಿ, ಏನು ಏನಕ್ಕೆ ರೆಡಿ ಆಗೋಳೆ ಅಂತ.
ಅಲ್ಲಿ ಇದು ಹಾಕ್ಬಿಟ್ಟು ಇಟ್ಬಿಡು, ಎಲ್ಲ ಗೊತ್ತಾಗುತ್ತೆ.
ಏನು ಸಾಕು ಬುಡೇ. ಓ, ನನಗೆ ಸೊಂಟ ಹಿಡ್ಕೊಬಿಟ್ಟೈತೆ ಅಪ್ಪ, ನೋವು ನೆನ್ನೆಯಿಂದ.
ಸೊಂಟದ ಮಾತ್ರ ತರಕ್ಕೆ ಅಕ್ಕ ಬಾರಕ್ಕ, ಒಂದ್ ಫೋಟೋ ಹಾಕ್ತೀನಿ, ಫೋಟೋ ತಗೊಳ್ಳೋಣ.
ನೇ ಆಮೇಲೆ ನಾನು ಚೆನ್ನಾಗಿ ಕಾಣ್ತಾರೆ, ನನ್ನ ಫೋಟೋ ಏನು ಮಾಡೋಕ್ಕೆ ಬೇಡ.
ಅಲ್ಲ ಬರೀ ಒಂದ್ ಚೆನ್ನಾಗ್ ಬರ್ತದ ಬಾಯಿಲಿ ಪ್ಲೀಸ್ ಅಕ್ಕ.
ನಾನೇನು ಮಾಡೋಕ್ಕೆ, ನಂಗೆ ಇಷ್ಟ ಇಲ್ಲ, ನಂಗೆ ಇಷ್ಟ ಇಲ್ಲ, ನಾನು ಬೇಡ.
ಅಕ್ಕ ಒಂದ್ ಬೇಕೆ ಬಾ, ಚೆನ್ನಾಗ್ ಕಾಣ್ಲಿ ಅಂದ್ರೆ ವಾಪಸ್ ಹೋಗು, ವಾಪಸ್ ಹೋಗು.
ಏ ಹೋಗಿ, ನಂಗೆ ಫೋಟೋ ಬೇಡ, ಸುಮ್ಮನೆ ಹೋಗ್ಬಿಡು.
ಚೆನ್ನಾಗ್ ಕಾಣ್ಲಿ.
ನೀನು ತಕೋ, ನೀನು ನಾನೆಲ್ಲ. ಏ ಬಿಡಣೆ,
ನಮ್ಮ ಅಕ್ಕ ಆಗಿದ್ರೆ ಬತ್ತೀಯ ನೋಡು, ನೋಡಿ ಚೆನ್ನಾಗ್
ನಾನಿಲ್ಲಿ ವೀಡಿಯೋ ಮಾಡ್ತಾ ಇದ್ದೀನಿ. ಹೋಯ್ತು ಫೋನು ನೆಗೆದು ಬಿದ್ದೋಯ್ತು. ನೆನ್ನೆ 200 ರೂಪಾಯಿ ಕೊಟ್ಟಿರೋದು ಫೋನ್ ರೆಡಿ ಮಾಡ್ಸೋಕ್ಕೆ.
ಹೆಂಗೋಗ್ಲಿ ಅಂತ ಯೋಚನೆ ಮಾಡ್ತೀವಿ, ಹೆಂಗೋಗ್ಲಿ
ಹಾಂ, ಏನು ಹೆಂಗೆ ಹೋಗ್ಲಿ? ಕಾಲಲ್ಲಿ ಹೋಗು, ಕೈಯಲ್ಲಿ ಕೊಡು.
ಕಾಲಲ್ಲ.
ಏ ಇಲ್ಲ ಬಿಡಮ್ಮ, ಏನಿಲ್ಲ.
ಡ್ಯಾನ್ಸ್ ಕೊಡ್ಬೇಕು ನಾವು ಇಟ್ಕೊಂಡು
ಎರಡು ಸಲನೇ ಕೊಡ್ತಾಳೆ ಬಿಡಮ್ಮ ಚೆಲ್ಲೋದು.
ಹಿಂಗೆ ಹಿಡ್ಕೊ, ಅವರೇ ತಗೋತಾರೆ, ನೀನೇನು ಎತ್ತು ಕೊಡೋಕೆ.
ಹಾಂ,
ನಾನು ಕಟ್ಟುತ್ತಿದ್ದೀನಿ.
ಇಲ್ಲ, ಅದು ಮನೆ ಕಟ್ಟಕ್ಕೆಲ್ಲ ತಂದಿರೋದು ಊಟಕ್ಕೆ. ಬಂಗಾರಿ ಯಾಕಂಗೆ ಆಡೋದು? ಒಂದು ಹತ್ರ ಹಾಕು, ಒಂದು ಹತ್ರ ಹಾಕು, ಒಂದು ಹತ್ರ ಹಾಕು.
ನಾವು ವಿಡಿಯೋ ಮಾಡ್ಕೊತಾರೆ.
ಹೋಗೇ ಲೋಟ ಎತ್ಕೊಬ್ರ.
ಎಲ್ಲ ಕುಡಿಲೀರು.
ಹಾಂ, ಇನ್ನೊಂದೆರಡು ನಿಮಿಷ ಒಬ್ಬೊಬ್ಬರು ಕೊಡ್ತಾರೆ. ಹೇಗೆ ಅನ್ನಿಸ್ತಿದೆ ಎಕ್ಸ್ಪೀರಿಯನ್ಸ್? ದೊಡ್ಡಮ್ಮ ನಿನ್ನ ಮೆತ್ತತ್ತೆ. ಹಾಂ, ಭಯ ಆಗ್ತಿತ್ತಾ? ನಾನು ನಾಟಕ ಹೋಗೋಲ್ಲ ಅಡುಗೆ ಮನೆ ನಿಂತ್ಕೊಂಡು. ನಮ್ಮ ದೊಡ್ಡಮ್ಮ ಓಡಿ, ನಾನು ಹೋಯ್ತಾಳೆ. 10 ನಿಮಿಷ ಟೀ ಇಟ್ಕೊಂಡು ಅಡುಗೆ ಮನೇಲೆ ನಿಂತಿದ್ದೆ, ಹೋಗಿ ಎತ್ತಿಲ್ಲ ಕೊಡೋಕ್ಕೆ. ನನಗೆ ಧೈರ್ಯ ಜಾಸ್ತಿ ಬಿಡು.
ಹೋಗೋ.
ಚಿನ್ನು ಹೋಗ್, ಹೋಯ್ತಿಂದು ನೋಡು ಹೆಂಗಾಡ್ತ ತಾತ ನಾಲ್ಕು ತಾತ ಹೋಗು. ಯಾಕೆ?
ಸುಮ್ಮನೆ ಹಂಗ.
ಅವರು ಊಟ ಎಲ್ಲ ಮಾಡಿದ್ರು, ಬಟ್ ನಾವೇ ಊಟ ಬಡಿಸ್ತಿರೋದ್ರಿಂದ ಆ್ಯಂಡ್ ಹೊಸ ನೆಂಟರುಗಳು ಅವ್ರ ಎದುರುಗಡೆ ಕಂಫರ್ಟಬಲಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ಗಳಷ್ಟೇ ತೊಗೊಂಡೆ. ಹಾಗೆ ಅವ್ರಿಗೆಲ್ಲ ಊಟಕ್ಕೆ ಹಾಕ್ಕೊಟ್ಟು ಸ್ವೀಟ್ಸ್ ಎಲ್ಲ ತಂದಿದ್ರು, ನಾನು ಕೂಡ ತಿಂತಾಯಿದ್ದೆ.
ನಿಮ್ಮ ಕಡೆಯವ್ರನ್ನೆಲ್ಲ ಸಬ್ಸ್ಕ್ರೈಬ್ ಮಾಡಿಸಿ.
ಹಾಗೆ ಅವ್ರು ಸ್ವೀಟ್ಸ್ ತಂದಿರೋದು ನಾವು ನೋಡಿರಲಿಲ್ಲ, ಓಪನ್ ಮಾಡಿರಲಿಲ್ಲ.
ಕೊಡೆ ಸ್ವೀಟ್ ಏನೋ ತಿಂತಾಳೇನೋ ತಗೋ ತಗೋ ತಗೋ.
ಲಾಸ್ಟನ್ನು ಓಪನ್ ಮಾಡಿ ಅವ್ರಿಗೂ ಕೂಡ ಎಲ್ಲ ಸ್ವೀಟ್ಸ್ ಕೊಡ್ತಾಯಿದ್ರು.
ಮತ್ತೆ ಯಾಕೆ ತಟ್ಟೆ ಕೈ ಹಾಕಕ್ ಹೋಯ್ತಿದೀಯಾ?
ತಿಂದ್ಬಿಟ್ಟು ಕೂತಿದ್ರು ಎಲ್ಲ, ಹೊರಗಡೆ ಮಾತಾಡ್ಕೊಂಡು ಕೂತಿದ್ರು ಎಲ್ಲರೂ, ನಾವು ಕೂಡ ಕೂತಿದ್ದೋ.
ದೊಡಮ್ಮ ಸಾರ ಬಿಚ್ಕೋತೀನಿ ಈಗ ಹೆಂಗೆ ಸಾರ ನಂದು ಅಂತಳು.
ಬೈಲಿ ಬೈಲಿ, ನಿಮ್ಮ ಅಮ್ಮನ್ ತೋರಿಸ್ತೀನಿ. ಇಲ್ಲಿ ಇಲ್ಲಿ ಸರ ಬಿಚ್ಕೋತೀನಿ ತಡಿ. ಈಗ ನಮ್ಮ ಪಾಪುಂಗ್ ಹಾಕ್ತೀನಿ.
ಹ್ಞೂ
ಬೈಲಿ, ನಮ್ಮ ಪೃಥ್ವನ್ ಕೊಡ್ತೀನಿ.
ಸಾರ. ಅಯ್ಯೋ, ಅಡ್ಕೆ ಪಟ್ಟ ತಿಂತಾಳು ತಾಳು.
ಎಲ್ಲರೂ ಊಟ ಮಾಡಿ ಎಲೆ ಅಡಿಕೆ ಹಾಕೊಂಡು ಬಾಳೆಹಣ್ಣು ತಿಂದು ಅರಿಶಿನ ಕುಂಕುಮನ ತಗೋತಾಯಿದ್ರು. ಹಾಗೆ ಏನು ಮಾಡೋದು ಎಂತು ಅಂತ ಹೇಳಿ ಮಾತಾಡ್ತಾಯಿದ್ರು. ಹಾಗೆ ಏನೇನೋ ಮಾತುಕತೆಗಳಾಯ್ತಲ್ವ, ಅದ್ರ ರಿಲೇಟೆಡ್ ಏನೋ ಮಾತಾಡ್ತಾಯಿದ್ರು. ಸೊ ಹುಡುಗನ ಮುಖನ ಹೈಡ್ ಮಾಡಿದ್ದೀನಿ ಗೈಸ್, ಮದುವೆ ತನಕ ನೀವು ವೆಯ್ಟ್ ಮಾಡಲೇಬೇಕು, ಹುಡುಗನ ಮುಖ ನೋಡಬೇಕು ಅಂತ ಹೇಳಿ ಎಲ್ಲ ಸ್ವಲ್ಪ ಸಸ್ಪೆನ್ಸಲ್ಲಿ ಇಟ್ಟಿದ್ದೀನಿ. ನಾನು ಕೂಡ ಕೂತಿದ್ದೆ, ಮಾತಾಡ್ತಿದ್ರಲ್ವ, ಹಾಗಾಗಿ ನಾನು ಕೂಡ ಕೂತಿದ್ದೆ. ನನ್ನ ಮುಖ ನೋಡಿದ್ರೆ ಗೊತ್ತಾಗ್ತಿರೋದು, ನಾನು ಹತ್ತು ಹತ್ತು ನನ್ನ ಮುಖ ಆ ಥರ ಆಗೋಗ್ಬಿಟ್ಟಿದೆ. ನಾವು ಊಟಕ್ಕೆ ಕೂತ್ಕೊಂಡು ಅವರೆಲ್ಲ ಹೋಗಿರಲಿಲ್ಲ ಇನ್ನು, ಅದೇ ಅಲ್ಲೊಬ್ಬರು ರಿಲೇಷನ್ ಮನೆ ಇತ್ತು ನಮ್ಮೂರಲ್ಲೇ, ಅವ್ರ ಮನೆಗೆ ಹೋಗಿ ಮಾತಾಡಿಸ್ಕೊಬರ್ತೀವಿ ಅಂತ ಹೇಳಿ ಹೋದರು. ಹಾಗಾಗಿ ನಾವು 4 ಜನ ಊಟ ಮಾಡಿರಲಿಲ್ಲ. ಅಪ್ಪಾಜಿ ಮತ್ತು ಅಪ್ಪಾಜಿ ಅಕ್ಕ ಅವ್ರು ಕೂತಿದ್ರು. ನಾವು 3 ಜನ ಊಟ ಮಾಡಿಕೊಂಡು ಅಷ್ಟರಲ್ಲಿ ಅವರು ಕೂಡ ಬಂದರು, ಹುಡುಗನ ಕಡೆಯವರೆಲ್ಲ ಬಂದರು. ನಮ್ಮ ಅಪ್ಪಾಜಿ ಅಕ್ಕನೂ ಕೂಡ ಹೊರಡ್ತಾಯಿದ್ರು.
ತೀರಾ ಹಾಂ ರೋಮ ನಾ ಇದು ಮಾಮೂಲಿ ತಾರೋಡಲ್ಲೇ ಹೋಗಪ್ಪಾಜಿ, ಏರಿ ಮೇಲೆ ಕರ್ಕೊಂಡು ಹೋಗ್ಬೇಡ.
ಏನು ಗೊತ್ತಾ ಫ್ರೆಂಡ್ಸ್, ನಮ್ಮ ಅಪ್ಪಾಜಿ ಬಿಟ್ಬಿಟ್ಟು ಬತ್ತು ಅವ್ರ ಅಕ್ಕನ ಬಿಟ್ಬಿಟ್ಟು ಬರೋ ತನಕನೂ ಪಾಪ ಇವರು ವೆಯ್ಟ್ ಮಾಡ್ತಾಯಿದ್ರು. ಅಪ್ಪಾಜಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿತ್ತು. ಹಾಗಾಗಿ ಬರೋ ತನಕ ಒಂದು 10 ನಿಮಿಷ ಇರಿ ಅಂತ ಅಮ್ಮ. ಹಾಗಾಗಿ ನಮ್ಮ ಅಪ್ಪಾಜಿ ಬರೋ ತನಕ ವೆಯ್ಟ್ ಮಾಡಿ ನಮ್ಮ ಅಪ್ಪಾಜಿ ಬಂದಮೇಲೆ ಹೊರಟರು ಅವರೆಲ್ಲ, ಹುಡುಗ ಆ್ಯಂಡ್ ಹುಡುಗನ ಕಡೆಯವರೆಲ್ಲರೂ. ಸೊ ಅವ್ರು ಹೋದಾಗಲೇ 3 ಗಂಟೆ 3:30 ಏನೋ ಆಗೋಗಿತ್ತು. ನಾನು ಕೂಡ ಅಷ್ಟರಲ್ಲಿ ಚೆನ್ನಾಗಿ ನಿದ್ದೆ ಮಾಡಿ ಒಂದು 5:30 ಹಂಗೆ ಎದ್ದಿದ್ದಾಯಿತು.
ಟೈಮ್ ಬಂದು 5:48 ಹೊಡೆದೋಯ್ತಾ ಅಮ್ಮ? ಇದು ಹಾಲೇ ಒಡೆದೋಯ್ತಲ್ಲಮ್ಮ. ಇದು ಶುಂಠಿ ಟೀಗೆ ಇಟ್ನಲ್ಲ ಅದು ಯಾಕೆ? ಶುಂಠಿ ಟೀ ಇಟ್ನಲ್ಲ ಅದು ಒಡೆದೋಯ್ತು.
ನನ್ನ ತಂಗಿಗೆ ಗಂಟ್ಲು ನೋವು ಅಂತ ನೆನ್ನೆ ಸರಿ ಅಂದ್ರೆ ಗೋಬಿ ತಿಂದೆ, ಬೆಳಗ್ಗೆ ಒಂದು ಡೋಲೋ ಕುಡ್ದಿದ್ಲು, ಸುಮಾರಾಗಿದ್ಲು. ಈಗತ್ತೆ ನಾನು ಆಲ್ಮೋಸ್ಟ್ ಫ್ರೆಂಡ್ಸ್ 3, 3:30ಗೆ ಮಲ್ಕೊಂಡವಳು, ಇವಾಗ ಎದ್ದಿದ್ದೀನಿ. ನನ್ನ ಮುಖ ನೋಡಿದ್ರೆ ಗೊತ್ತಾಗ್ತಿದೆ. ಅವಳಿಗೆ ಶುಂಠಿ ಟೀ ಅಂತ ಇಡು ಅಂತ ಶುಂಠಿ ಮೆಣಸು ಗೆಜ್ಜಿ ಅದನ್ನು ಇಡೋಣ ಅಂತ ಬಂದೆ, ಖಾಲಿ ಹೊಡೆದೋಯ್ತು. ಸೊ ಇವತ್ತು ನೋಡಿದ್ರೆಲ್ಲ ಇದೇನೆ ನಾನು ತ್ರಿಬಲ್ ಧಮಾಕ ಅಂತ ನಿಮಗೆ ಈಗ ಒಂದು ಸ್ವಲ್ಪ ದಿನದಲ್ಲಿ ಹೇಳಿದೆ. ಅದರಲ್ಲಿ ತ್ರಿಬಲ್ ದಿಮಾಕ ಅಲ್ಲ, ಸಾರಿ, ಧಮಾಕದಲ್ಲಿ ಫಸ್ಟ್ ಒನ್ ಇದು. ಇನ್ನೂ 2 ಗುಡ್ ನ್ಯೂಸ್ ಬಾಕಿ ಇದೆ.
ಅದ್ರಲ್ಲಿ ಎಲ್ಲ ಕುಟ್ಕೊಂಡಿದ್ದೀರ, ಅದ್ರಲ್ಲಿ ಕುಟ್ಬೇಡ ಅನ್ನಿಲ್ಲ ನಾನು. ಬೇಡ.
ಮಾಡು, ಏನು ಪುಸ್ಕಟೆ ಮಾಡೋದು, ನೀನು ತಿಂತೀಯ ತಾನೇ, ಬಿರಿಯಾನಿ ತಿಂತೀಯ ತಾನೆ. ನಾನು ಹೋದ ಬುಧವಾರನೇ ಬಿರಿಯಾನಿ ನೆನ್ಕೊಬಿಟ್ಟಿದ್ದ. ನಮ್ಮ ಅಮ್ಮ ಸಂಡೇ ಹೆಂಗಿದ್ರು
ಹಾಕ್ಲಾ?
ಚೆನ್ನಾಗದ ಮಗಳು, ಸೂಪರಾ? ತಿನ್ಕೊ.
ಆ ಉಣ್ವಾಗ ಒತ್ಪ ತೆಗೀರಿ, ಕತ್ತಲ್ಸುತ್ತಿರೋದ ಬಿದ್ರೆ ಹೋಗಲ್ಲ ಕೊಡಿದು ಸಾರಿದು.
ಹತ್ರ ಬರಮ್ಮ.
ಅಕ್ಕ, ಇನ್ನೊಂದು ತಟ್ಟೆ ಬೇಕು ತಾನೆ?
ನಾನು ಹೇಳ್ದೇ ತರಲಿಲ್ಲ. ಅಂದು ದೊಡ್ಡಮ್ಮನೂ ಇನ್ನು ಬೆಳಗ್ಗೆಲೇ ಹೊರಡ್ತೀನಿ ಅಂತ ಹೇಳಿದರು. ಅದಕ್ಕೆ ಸ್ವಲ್ಪ ಚಿಕನ್ ತಂದು ಬಿರಿಯಾನಿ ಮಾಡಿ ಚಾಪ್ಸ್ ಮಾಡಿದ್ದು. ಅವ್ರು ಇನ್ನು ಯಾವಾಗ ಬರ್ತಾರೋ ಅಂತ ಹೇಳಿ ನೈಟ್ಗೆ ಅದೇ ಬಿರಿಯಾನಿ ಚಾಪ್ಸ್ ಮಾಡ್ಕೊಂಡು ತಿಂದು. ಕಾಫಿ ಕೊಡ್ತಿದ್ದಲ್ಲ ಕೊಡೆ.
ಅಲ್ಲಿ ತಗೋಗಲ್ಲಿ.
ಟೈಮ್ ಎಷ್ಟು? 6 ಹೋಗಿದೆ. ಇಷ್ಟೊತ್ತಿಗೆ ನೋಡೋಕೆ ಎದ್ದಿದ್ದೀರಿ? 5:34. ಎಚ್ಚರ ಇದು ನಿದ್ದೆನೇ ಬರಲಿಲ್ಲ. 4 ಗಂಟೆ ತನಕ ಫೋನ್ ನೋಡಿದ್ದೀನಿ. ಈಗೆಲ್ಲ ಮಲಗಿದ್ದು. ಇಲ್ಲ, ಕುತ್ಕೊಂಡೆ.
ಮೊಬೈಲ್ ಹಾಕೊಂಡು.
ಏ ಸನ್ಮಾನ ಮಾಡ್ದಾಗ ಶಾಲ್ ಹೊತ್ತಿಸ್ತಾರಲ್ಲ, ಹಂಗೆ ಕಾಣ್ತಿ. ತೆಗಿ, ಹೋಗ್ಬೇಕಾರೆ ಹಾಕೊಳ್ಳಿವೆ.
ಸ್ವೆಟ್ರ್ ತಗೊಬರ್ತೀನಿ.
ಹ್ಞೂ, ಪೂಜೆ ಮಾಡ್ದೋಡಮ್ಮ. ಹಣೆ ಆಸಲ್ಲ ಎರಡು ಕಡೆ ಮೂರ ತಂದ್ಕೊಟ್ಟೆ ಕಣಕ್ಕ ಹುಲ್ಲಂದು.
ಅಂದಿದ್ದ ಕಡೆ ತಗೊಂಡೋಗ್ಬಿಟ್ಟು ಪೂಜೆ ಮಾಡಿ ಪೂಜೆ ಮಾಡಿಡು ಬೀರು.
ಒಂದ್ ದಿಂಬು ಒಂದ್.
ಇಕ್ಕೊಂಡು ಹೋಗು. ಕಣ್ಣೆಲ್ಲ ಉರಿಗಳು.
ಕೈ ಎಣ್ಣೆ ಹಾಕು. ಕೈ
ನಿದ್ದೆ ಮಾಡ್ದಾನೆ ಉರಿ ಬಂದಿರೋದು.
ಇವಳು ಹಾಯ್ಕೊಳಕ್ಕೆ ಇಲ್ಲ, ಕೂದಲಿಗೆ ಎಣ್ಣೆ ಸೋಗ್ಸಕ್ಕೆ ಇಲ್ಲ. ನಂಗೆ ಕೈ ಎಣ್ಣೆ ಹಾಕಿದ್ರೆ ಆಯ್ತು, ಆಗದೇ ಇಲ್ಲ ನಂಗೆ ಈಗ.
ನಿನಗೆ ಒಂಥರ ಸಮಸ್ಯೆಗಳು.
ಕಣ್ಣೆಲ್ಲ ನಂಗೆ ಉರಿತವೆ ಕೈ ಎಣ್ಣೆ ಹಾಕಿದ್ರೆ.
ವಯಸ್ಸಾಯ್ತಲ್ಲ ದೊಡ್ಡಮ್ಮ.
ಅಕ್ಕೆ ಕೈ ಎಣ್ಣೆ ಹಾಯ್ಕೊಂಡೆ.
ಇದು ಮಾಡೆ ಮುದ್ದು. ಅಮ್ಮ ಆಯ್ತದೆ, ಬಾಯ್ ಮಾಡು ಮಗಳು ಎದ್ದು. ಮುದ್ದು, ಮುದ್ದು, ಮುದಮ್ಮ, ಮುದ್ದಮ್ಮ, ಮುದ್ದು ಹೇಳೋದಿಲ್ಲ ಬಿಡು. ಅಮ್ಮ ಚಾಂದಮ್ಮ ಹೋಯ್ತಾ?
ಜಾಮೂನ್ ಜಾಮೂನು.
ಚಿನಿ ಬುಡೆ ಕಂಡ್ಬಿಡುತ್ತೆ ಅಲ್ಲ ಮಗ. ಹೊಚ್ಚು ರಗ್ಗ ಫುಲ್. ನಾನು ಮನೆ ಕೋತೀನಿ, ಬರಲ್ಲ. ಚಳಿ ಕಾಣವು ನಂಗೆ ಶೀತ ಸ್ಟಾರ್ಟ್ ಆಯ್ತದ ಇನ್ಮೇಲೆ. 3 ಗಂಟೆ ರಾತ್ರಿ ನಿದ್ದೆ ಇಲ್ಲ ನನಗೆ.
ಕೊರೆ ಬೀಳ್ತದೆ ಯಪ್ಪ.
ಹತ್ತಿ ಇದ್ದಿದ್ರೆ ಸರಿಯಾಗೋದು, ಹತ್ತಿ ಇಲ್ಲ.
ಖಾಲಿ ಅದ ಹೈಕೊಂಡೆ ಅಲ್ಲಿ ಮರ್ತಿತ್ತು ಹಂಗೆ ನೆಗದಿ.
ಏನದು?
ದೊಡ್ಡಮ್ಮ, ಆಫೀಸಿಗೆ ತಗೊಂಡ ನನ್ನದ.
ಮತ್ತೆ ಇನ್ನು ಆಫೀಸಲ್ಲಿ
ಅದಕ್ಕ ಹಾಕೋದು. ಹ್ಞೂ, ಅವೆಲ್ಲ ಬೇಡ. ಒಬ್ಬಿಟ್ಟು ಅಷ್ಟೇ ತಗೊಂಡಿದ್ ನಾನು. ಅಲ್ಲಿ ಮಧ್ಯಾಹ್ನ
ಏನ್ ತಿಂತೀಯ?
ಆಫೀಸಲ್ಲಿ ತಗೊಂಡು ಹೋಗಲ್ಲ.
ಬೇರೆ ಏನೋ ಇಷ್ಟ. ನಡ್ರಿ, 6 ಗಂಟೆ 6:15ಗೆ ಬಸ್ ಬರೋದು.
ನಾನು ಇಕ್ಕೋತಿದ್ನಲ್ಲ ಅದೆಲೆ.
ಏನೋ ಅಲ್ಲಿ ಅಪ್ಪಾಜಿ ರೂಮ್ಗೆ ಸಿಕ್ಸಿದಿಂಕತ್ತು ಹೋಗು, ಅಲ್ಲಿ ಬಟ್ಟೆ ಅವಲ್ಲ ಅಲ್ಲಿಗೆ ಹೋಯ್ತಾರೆ ಬಿಡಮ್ಮ ಇಬ್ಬರವರೆಲ್ಲ. ಏನು ಸಣ್ಣ ಮಗನ ನಮ್ಮ ದೊಡ್ಡಮ್ಮ.
ಬರ್ತೀನಿ. ನಾಳೆಗೆ ಹೋಗಿ ವಿಚಾರಿಸಿ ನೋಡೋಣ ಅವಳದ್ದು.
ಒಳ್ಳೆಯ ಒಂಥರ ದೆವ್ವಗಳಂಗೆ ಕಾಣ್ತಾವ್ರೆ. ಇವಾಗ ಅರೆನೆಲೆಲ್ಲ ತಣ್ಣಗದೆ ನೋಡು. ನಾವು ಕಟ್ಸಿದ್ದು ಎಷ್ಟು ಹೆಲ್ಪ್ ಆಯ್ತು. ಈಗ ನಿಮ್ಮ ಕಡೆಯವರೆಲ್ಲ ಬಂದು ಇಲ್ಲಿ ಜಗ್ತಿ ಮೇಲೆ ಕುತ್ಕೊಳ್ಳಂಗಾಯ್ತು.
ಅದರಲ್ಲಿ ಕೂತ್ಕೊಂಡ್ರೆ ತಿಕ್ಕ ಎಲ್ಲ ತಣ್ಣಗೈತದೆ ಯಪ್ಪ.
ಹ್ಞೂ, ಇಲ್ಲಿ
ಒಳ್ಳೆ ಮುಟ್ಟಿದ್ರೆ ನೋಡು.
ಈಗ ತಣ್ಣಗಾಯ್ತದೆ.
ಅಯ್ಯೋ, ಆಗೇನ್ ಬೆಚ್ಚಗೈತಿತ್ತು.
ಆಗೆಲ್ಲ ಕೂತಿರ್ಲಿಲ್ವಾ ನಮ್ಮನೆ ಜಗ್ತಿ ಇದ್ದಿದ್ದಕ್ಕೆ? ಅದಕ್ಕೆ ನಾನು ಪ್ಲ್ಯಾನ್ ಮಾಡಿ ಜಗ್ತಿ ಕೊಡ್ಸಿರೋದು ಗೊತ್ತಾ?
ಅಯ್ಯೋ,
ನೀನು ಒಂದ್ ಕಡೆ, ನಿನ್ ಮಗಳೊಂದ್ ಕಡೆ.
ಜನ ಬಂದು ಕೂತ್ಕೋತಾರೆ. ನೀನು ಒಂದು ಕಡೆ, ನಿನ್ನ ತಂಗಿ ಒಂದು ಕಡೆ ಕೂತ್ಕೊಳ್ಳೋಕ್ಕೆ. ಜಗ್ತಿ ಮೇಲೆ ಕೂತ್ಕೊಂಡು ಮಾತಾಡೋಕ್ಕೆ ಟೈಮ್ ಸಿಗಲಿಲ್ಲ.
ಲೇ, ಹಿಂಗ್ ಹಿಂಗೂ ಹಾಕ್ಸ್ಬೋದಿತ್ತಾನೆ. ಹಿಂಗ್ ಹಿಂಗೆ ನಾನು ಹಿಂಗ್ ಹಿಂಗೆ ಅಂತಾನೆ ಅನ್ಕೊಂಡಿದ್ದೆ.
ಲೇ, ಹಿಂಗೆ ಹಿಂಗೆ ಹಾಕ್ಸೋಕ್ಕೆ ಇದ್ದಿದ್ದು.
ಹೊಸ
ಆಮೇಲಿಂದ ಹಸ ಏನಾದ್ರು ತಂದು ಕಟಾಕ್ಬಿಟ್ರೆ ಆ ಕಡೆಗೆ ಅದು ಗಂಜ್ಲ ಗಿಂಜ್ಲ ಹುಯ್ಯೋದು, ತಪ್ಪೆ ಹಾಕೋದು.
ಈಗ ಕಟ್ಟಾಕಿದ್ರು ಅಲ್ಲ ಆಯ್ತದೆ ಅದು.
ಈ ಕಡೆ ಒಂದು ಲೆವೆಲ್ಗೆ ಹಾರ್ತದೆ, ಆ ಕಡೆ ಹಾರೋದಿಲ್ವಲ್ಲ.
ಇನ್ನೊಂಚೂರು ಇದಕ್ಕೆ ಬಾಡಿಗೆ ಕಟ್ಟಿಸಿರೋ ಈ ಕಡೆ ಮಾಡ್ತಿದ್ರಲ್ಲ.
ಏನೋ ಮಾಡೋಕ್ಕಾಯ್ತದೆ. ನೀವು ಬರೋಗಿ ಹೋಗ್ಬಿಟ್ಟು.
ಸರಿ ಆಯ್ತು.
ಬಾಯ್.
ಹಾಂ, ಬರ್ತೀರಾ? ಫೋನ್ ತಗೊಂಡ ದೊಡ್ಡಮ್ಮ? ಲೇ, ನಿನ್ನ ಚಾರ್ಜರ್ ವೈರ್ ತಗೊಂಡ? ನೆನ್ಕೊಳ್ಳಿ ಏನೇನಾರು.
ಏನ್ ಅನ್ಕೊಂಡ್ರೆ
ಬ್ಯಾಗಲ್ಲಿ ಐತಲ್ಲ.
ಮಾಡ್ತೀನಿ ಆಮೇಲೆ ಫೋನ.
ಬರ್ತೀಯಕ್ಕ? ಸರಿ, ಬಾಯ್ ಕಣೆ.
ಹಾಂ, ಬಾಯ್ ಬಾಯ್. ಹಾಂ ಫ್ರೆಂಡ್ಸ್, ಹೊರಟ್ರವ್ರು. ನಾವೀಗ ಹೋಗಿ ಮಲ್ಕೊಬೇಕು.
ಹೋಗ್ಬೇಕಾ?
ಅಲ್ಲಿ ಕೆಳಗಡೆ ಧರಣಿ ಅಣ್ಣ, ಅಲ್ಲಿ ನಿಂತ್ಕೊ. ಬಾರಮ್ಮ ಸರಿ. ನೋಡಿ ಫ್ರೆಂಡ್ಸ್, ನಮ್ಮ ಬೀದಿ ಈ ಥರ ಕಾಣ್ತಾ ಇದೆ. ಹಸುಗಳೆಲ್ಲ ಆಚೆ ಕಡೆ ಕಟಾಪಟಾರೆ. ಸನ್ರೈಸ್ ಆಗೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಫುಲ್ ರೆಡ್ಡಿಶ್ ಆಗ್ಬಿಟ್ಟೈತೆ, ಸಖತ್ತಾಗಿರುತ್ತೆ. ಆದರೆ ಹೇಳೋದು ಕಷ್ಟ, ಅಷ್ಟು ಚಳಿ ಚಳಿ. ನಾನೀಗ ಒಳಗೆ ಹೋಗಿ ಮನಿಕೋತೀನಿ ಬೆಚ್ಚಗೆ ಅಚ್ಚುಕಟ್ಟಾಗಿ 7 ಗಂಟೆ ಗಂಟ.
ಒಂದು 8:52. ಕೃತು ಇವತ್ತು ಕಾನ್ವೆಂಟ್ಗೆ ಹೋಗಲ್ವಂತೆ. ಅಲ್ಲಿ ಎಲ್ಲಮ್ಮ ಕತೆ ತಮ್ಮ, ಅಲ್ಲಿ ಬೇಜಾರಂತೆ, ಸಂಜೆ ತನಕ ಕೂರಿಸ್ಕೋತಾರಂತೆ, ಹೋಗಲ್ಲ ಅಂತ ಹೇಳಿ ಉಳ್ಕೊಂಡಿದ್ದಾಳೆ. ನನಗೆ ಮೆಹಂದಿ ಹಾಕ್ತಿದ್ದಾಳೆ ನೋಡಿ ಫ್ರೆಂಡ್ಸ್. ನಿನ್ನ ಮೆಹಂದಿ ತೋರಿಸು ಮಗಳು ಎಲ್ರಿಗೂ ಯೂಟ್ಯೂಬಲ್ಲಿ ಫ್ರೆಂಡ್ಸ್ಗಳಿಗೆ. ಇದು ಕೃತು ಹಾಕೊಂಡಿರೋ ಮೆಹಂದಿ. ಇಲ್ಲಿ ಕಾಣ್ತಾ ಇಲ್ಲ, ಬೆರಳುಗಳಿಗೆ ಹಾಕೊಂಡವಳೆ. ನನಗೂ ಸೇಮ್ ಅವಳ ಥರನೇ ಆಗ್ತಾವಳೆ ನೋಡಿ.
ಇನ್ನೇನ ಹಾಕ್ಸ್ಕೋತಾರದು?
ಏನಮ್ಮ?
ನಿನ್ನೆ ಥರ ನಂತರ ಹಾಕೊಡು ಅಂತ ಹೇಳ್ತಾರದು.
ನಿನ್ನ ಫೇವ್ರೆಟ್ ಯಾವುದು ಅಂದೆ. ಅದಕ್ಕೆ ನೀನು ಹೆಂಗೆ ಹಾಕೊಂಡಿದ್ಯಾ ಹಂಗೆ ಹಾಕೊಡು ಕಂದ ಅಂತ ನಾನು ಅಂದೆ. ನಿನಗೆ ಇನ್ಯಾವ ಡಿಸೈನ್ ಬಿಡೋಕೆ ಬರುತ್ತೆ? ಫ್ಲವರ್ ಬಿಡೋಕೆ ಬರುತ್ತಾ?
ಹ್ಞೂ.
ಬಿಡು ಮತ್ತೆ, ಫ್ಲವರ್ ಬಿಡು ಇಲ್ಲಿ. ಅಲ್ಲೂ ಬಿಡು ಫ್ಲವರ್ನ ಹಸ್ತಕ್ಕೆ.
ಇಲ್ಲ, ಅಲ್ಲಿ ಬಿಡೋಣ.
ಚಿನ್ನು ಮೆಹಂದಿ ಆರ್ಟಿಸ್ಟ್ ಆಗ್ಬಿಟ್ಟೆ ಕಣ್ಚಿನ್ನು.
ಇಲ್ಲಿ ಬಿಡ್ತೀನಿ.
ಚಿನ್ನು, ಒಂದು ಕೈಗೆ ಬಿಡು ಚಿನ್ನು, ಸಾಕು.
ಫ್ರೆಂಡ್ಸ್, ಸ್ವಲ್ಪ
ಇಲ್ಲಿ ಇಲ್ಲಿ ಬಿಡ್ತೀನಿ. ಬರತ್ತೆ.
ಶೀತ ಆಗ್ಬಿಟ್ಟೈತೆ, ಚಳಿ ಅಲ್ವಾ, ನನಗೆ ಫುಲ್ ಕೋಲ್ಡ್ ಆಗೋಗ್ಬಿಡುತ್ತೆ.
ಇಲ್ಲಿಗೆ ಬಿಡ್ತೀನಿ ಮೆಹಂದಿ.
ಸ್ವಲ್ಪ ಬಿರಿಯಾನಿ ಐತೆ, ಚಾಪ್ಸ್ ಇತ್ತು, ನೆನ್ನೆ ಮಾಡಿರೋದು ನುಗ್ಗೆಕಾಯಿ ಸಾಂಬಾರಿತ್ತು, ವೈಟ್ ರೈಸ್ ಇತ್ತು, ಎಲ್ಲ ಬೇಯಿಸಿಟ್ಟಿದ್ದೀನಿ. ಇವಾಗ ವೈಟ್ ರೈಸ್ ಐತೆ, ಚಿಕನ್ ಗ್ರೇವಿ ಐತೆ, ಅದನ್ನೇ ತಿನ್ಕೊಳ್ಳೋದೇನೆ, ಏನು ತಿಂಡಿ ಮಾಡಿಲ್ಲ. ಇವಳಿಗೆ ಒಡ್ಚಲಿಗೆ ಇಟ್ಟಿತ್ತು ಫ್ರಿಡ್ಜಲ್ಲಿ, ಎತ್ತಿಟ್ಟೆ. ಸ್ಕೂಲ್ಗೆ ಹಾಕ್ಕೊಡೋಣ ಅಂತೇಳಿ ಹೋಗಲ್ಲ ಅಂದಲ್ಲ, ಈಗ ಬಿಸಿ ಬಿಸಿ ಒಡ್ಚಲಿಗೆನೇ ಹಾಕ್ಕೊಡ್ತೀನಿ. ಗ್ರೇವಿ ಅಥವಾ ತುಪ್ಪದಲ್ಲಿ ಏನಾದ್ರಲ್ಲೂ ತಿಂತಾಳೆ.
ತುಪ್ಪ.
ತುಪ್ಪ ಚಿಚ್ಚಿ
ತಿಂತೀನಿ.
ದೊಡ್ಡಮ್ಮ ಚಾಂದು ಹೋದ್ರಲ್ಲ, ಸ್ವಲ್ಪ ಬೇಜಾರು, ಬಟ್ ಅಭ್ಯಾಸ ಆಗಿದೆ. ಅವಳು ಒಂದೊಂದು ದಿನ ಬರ್ತಾಳೆ, ಹಿಂಗೆ ಹೋಗ್ತಾಳಲ್ಲ, ಒಂದು ವಾರ 15 ದಿನ ಇದ್ಬಿಟ್ಟು ಹೋದರೆ ತೀರಾ ಬೇಜಾರಾಗುತ್ತೆ. ಹಿಂಗೆ ಬಂದು ಹಿಂಗೆ ಹೋಗ್ತಾಳೆ, ಒಂಥರ ಅಭ್ಯಾಸ ಆಗ್ಬಿಟ್ಟೈತಲ್ವ ಎರಡು ವರ್ಷದಿಂದ, ಅಷ್ಟು ಫೀಲ್ ಆಗಲ್ಲ. ಬಟ್ ಏನೇ ಆದರೂ ಮನೆ ತುಂಬ ಜನ ಇದ್ದು ಇವಾಗ ಎಲ್ಲ ಹೋದರೆ ಒಂಥರ ಬೇಜಾರು. ನಿಂಗೆ ಚಾಂದಮ್ಮ ಹೋಗಿದ್ದು ಹ್ಯಾಪಿನಾ ಬೇಜಾರಾ?
ರುಚಿ.
ಹಾಂ, ಬೇಜಾರು.
ರುಚಿ.
ಫ್ರೆಂಡ್ಸ್, ಯಾರ್ಯಾರ ಹತ್ರ ಕೃತು ಹತ್ರ ಮೆಹಂದಿ ಹಾಕಿಸ್ಕೋಬೇಕು ಹೇಳಿ, ನಮ್ಮ ಕೃತು ಬಂದು ಹಾಕ್ಕೊಡ್ತಾಳೆ ಅಲ್ವಾ ಕೃತು? ದುಡ್ಡು ಇಸ್ಕೊಡ್ತೀಯಾ ಮೆಹಂದಿ ಹಾಕೋಕ್ಕೆ? ಎಷ್ಟು ರೂಪಾಯಿ? ಎಷ್ಟು ರೂಪಾಯಿ ಚಿನ್ನ?
10 minutes.
10 minutes ಅಲ್ಲ, ಅಮೌಂಟ್ ಎಷ್ಟು? ರುಪೀಸ್ ಎಷ್ಟು? ರುಪೀಸು
10 minutes.
Minutes ಅಂದರೆ ಅದು ನಿಮಿಷ, ರುಪೀಸ್ ಕೇಳ್ತಾ ಇರೋದು ಎಷ್ಟು ರೂಪಾಯಿ ಅಂತ.
10 minutes ರೂಪಾಯಿ.
10 ರುಪೀಸ್.
10 ರುಪೀಸು.
<laughs> ಎಲ್ಲದಕ್ಕೂ 10 ಮಿನಿಟ್ಸ್ 10 ಮಿನಿಟ್ಸ್ ಅಂತ. 10 ರೂಪಾಯಿ ಹಾಕ್ಕೊಡ್ತಾಳಂತೆ ನೋಡಿ. ಈ ಥರ ಮೆಹಂದಿ 10 ರೂಪಾಯಿಗೆ ನಿಮ್ಮ ಜೀವನದಲ್ಲಿ ಯಾರ ಹತ್ರನೂ ಹಾಕಿಸ್ಕೊಂಡಿರೋದಿಲ್ಲ, ನಮ್ಮ ಕೃತು ಹತ್ರ ಹಾಕಿಸ್ಕೊಬೋದು. ಕಾಂಟ್ಯಾಕ್ಟ್ ಮಾಡಿ, ಕೃತಜ್ಞ ಎಸ್ ಗೌಡ. ಮುಂಡೂರಿಗೆ ಬಂದರೆ ಸಿಗ್ತಾರೆ ಅಲ್ವಾ ಚಿನ್ನ? ಬಂದರೆ ಹಾಕ್ಕೊಡ್ತೀರಾ? ಫ್ರೆಂಡ್ಸ್, ಇವಾಗ ಸದ್ಯಕ್ಕೆ ಆಮೇಲೆ ಸಿಗ್ತೀನಿ ಆಯಿತಾ?
ಅಮ್ಮ, ಇದೊಂದು ಹೋದ್ಮೇಲೆ ಬಿಟ್ಕೋ. ಅವ್ರು ಹೋದ್ಮೇಲೆ ಯೂಟ್ಯೂಬ್ ಮಾಡ್ತೀನಿ, ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾಳೆ ನಮ್ಮ ಮಕ್ಕಳು ಅಂತ ಹೇಳು. ಆಗ ಈ ಬರ್ತಾರಲ್ಲ ನಮ್ಮ ಊರಿಗೆ, ಆಗ ಬಿಟ್ಕೊಡ್ತೀನಿ ಚೆನ್ನಾಗಿ.
ಆಗಲೇ ಇನ್ನೊಂದು ಲೈನ್ ಹೇಳ್ದಲ್ಲ,
ಏನು?
ಗೈಸ್ ಅಂತೇನೋ ಹೇಳ್ದಲ್ಲ.
Guys, I friends you are played.
ಹಾಂ ಫ್ರೆಂಡ್ಸ್, ಏನಂದ್ಲು ಗೊತ್ತಾ, ನಾನು ಫೋನ್ ಇಟ್ಬಿಟ್ಟು ಕೂತಿದ್ದೀನಿ. ಹಾಯ್ ಗೈಸ್, ನನ್ನ ಮಗಳು ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾಳೆ ನೋಡಿ ಮೆಹಂದಿನ ಅಂತ ಹೇಳಮ್ಮ ನೀನು ವೀಡಿಯೋ ಮಾಡಿಬಿಟ್ಟು ಅಂತ ಅಂತಿಲ್ಲ. ಅದಕ್ಕೆ ಕ್ಯಾಮ್ರಾ ಓಪನ್ ಮಾಡಿದೆ, ಮತ್ತೆ ಹೇಳೇ ಇನ್ನೊಂದ್ಸತಿ ಅಂತ. ಏನೇನೋ ಬಿಡ್ತಿದ್ದಾರೆ ಮೇಡಮು, ಬಿಡಲಿ, ನಾನು ಆಮೇಲೆ ಸಿಗ್ತೀನಿ ನಿಮಗೆ.
ನಿಮಗೆ ಗೊತ್ತಾಗಿದೆ ಅಲ್ಲ ಏನು ಅಂತ ಹೇಳಿ. ಆ್ಯಂಡ್ ಹಿಂದಿನ ಬ್ಲಾಗಲ್ಲಿ ತುಂಬ ಜನ ಗೆಸ್ ಮಾಡಿದ್ದೀರಾ. ಹೌದು, ನಾನು ನಾಳೆ ವೀಡಿಯೋ ನೋಡಿ, ನಾಳೆ ವೀಡಿಯೋ ನೋಡಿ ಅಂತ ಹೇಳಿ ರಿಪ್ಲೈ ಮಾಡಿದ್ದೆ. ಬಟ್ ಇದೇನೇ ಅಂತ ಹೇಳಿ ರಿಪ್ಲೈ ಮಾಡಿರಲಿಲ್ಲ, because video ನೋಡಲಿ, ಸಸ್ಪೆನ್ಸ್ ಆಗಿರಲಿ ಅಂತ ಹೇಳಿ. ನೀವು ಗೆಸ್ ಮಾಡಿದ್ದು 100% ಅಲ್ಲ, 1000% ಕರೆಕ್ಟ್. ನನ್ನ ತಂಗಿ ನೋಡೋಕ್ಕೆ ಗಂಡನ ಕಡೆಯವ್ರು ಬಂದಿದ್ದರು.
ಸೊ ಎಲ್ಲ ಫುಲ್ಲು ಸಸ್ಪೆನ್ಸ್ ಆಗಿರ್ತಾ ಇದ್ದೀನಿ, because ಎಲ್ಲವನ್ನ ಒಂದೇ ಸಲ ಹೇಳೋದು ಒಳ್ಳೇದಲ್ಲ, ತೋರ್ಸೋದು ಒಳ್ಳೇದಲ್ಲ. ಹಾಗೆ ಮದುವೆ ಹುಡುಗನ ಮುಖನೂ ಕೂಡ ಫುಲ್ ಸಸ್ಪೆನ್ಸ್ ಆಗಿಟ್ಟಿದ್ದೀನಿ, ಮದುವೆ ದಿನನೇ ರಿವೀಲ್ ಆಗಬೇಕು ಯಾರು ಅಂತ ಹೇಳಿ. ಆ್ಯಂಡ್ ಹೌದು, ಅವರು ಫ್ಯಾಮಿಲಿ ಕಡೆಯವರೆಲ್ಲ ಬಂದಿದ್ದರು. ಸಿಂಪಲ್ ಆಗಿ ಫಸ್ಟ್ ಟೈಮ್ ಮನೆಗೆ ಬಂದಿರೋದು, ಇದು Engagement ಅಲ್ಲ. ತುಂಬ ಜನ Engagement ಅಂದರೆ ತುಂಬ ಜನ ನೋಡೋಕೆ ಬರ್ತಾ ಇರ್ಬೋದು ಹುಡುಗನ ಅಂತ. ಹೌದು, Engagement ಅಲ್ಲ, ಹುಡುಗಿ ನೋಡೋಕ್ಕೆ ಹುಡುಗ ಹುಡುಗನ ಕಡೆಯವ್ರು ಬಂದಿದ್ದು, ಅವ್ರ ಫ್ಯಾಮಿಲಿ ಆ್ಯಂಡ್ ನಮ್ಮ ಫ್ಯಾಮಿಲಿ. ನಮ್ಮ ಫ್ಯಾಮಿಲಿ ಅಂದರೆ ಇನ್ನೂ ತುಂಬ ಜನ ಇದ್ದಾರೆ, ಅವರಿಗೆ ಏನೂ ಹೇಳಿಲ್ಲ, because first time ಬರ್ತಿರೋದಲ್ವ, ಹಾಗಾಗಿ ಅವ್ರು ಫಸ್ಟ್ ಟೈಮ್ ಬಂದು ನೋಡಿಕೊಂಡು ಮಾತಾಡ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಅವರೊಂದು 9 ಜನ ಮಕ್ಕಳೆಲ್ಲ ಸೇರಿ ಒಂದು 15 ಜನ ಆಗಿದ್ದರು. ನಾವು ಸಿಂಪಲಾಗಿ ನೋಡೋಕೆ ಬರ್ತಿರೋದಲ್ವ ಅಂತೇಳಿ 9 ಜನ ಬರೋಕ್ಕೆ ಹೇಳಿದ್ದು. ನಾವು ನಮ್ಮ ಚಿಕ್ಕಪ್ಪ, ಇಲ್ಲಿ ನಮ್ಮ ಅಪ್ಪಾಜಿ ಅವರ ರಿಲೇಷನ್ಸ್ ಅಕ್ಕದಿರು ಅವ್ರಿಗೆ ಮಾತ್ರ ಹೇಳಿದ್ದು. ಇನ್ನು ನಮ್ಮ ಅಮ್ಮನ ಕಡೆ ರಿಲೇಷನ್ಸ್ ಅವ್ರಿಗೆ ಯಾರಿಗೂ ಹೇಳಿಲ್ಲ. ನೆಕ್ಸ್ಟ್ ಏನಾದರೂ Engagement ಮಾಡಿದರೆ ನಮ್ಮ ಕಡೆ ರಿಲೇಷನ್ಸ್ಗೆಲ್ಲ ಹೇಳಿ ಎಲ್ಲರನ್ನು ಕರೆಸಿ Engagement ಮಾಡಬೇಕು, ಅನಂತರ ಮದುವೆ. ಆ್ಯಂಡ್ ತುಂಬ ಜನ ಒಳ್ಳೇದಾಗಲಿ, ಅವರಿಗೆ ಒಳ್ಳೆ ಹುಡುಗ ಸಿಗಲಿ, ಒಳ್ಳೆ ಜೀವನ ಸಿಗಲಿ ಅಂತ ಹೇಳಿ ಕಮೆಂಟ್ ಮಾಡಿದ್ದೀರಾ. Thank you, thank you so much. ನಿಮ್ಮ ಪ್ರೀತಿ, ವಿಶ್ವಾಸ, ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಫ್ಯಾಮಿಲಿ, ನಮ್ಮ ಯೂಟ್ಯೂಬ್ ಚಾನಲ್ ಮೇಲೆ ಇರಲಿ. Thank you so much. ಇಷ್ಟು ಚೆನ್ನಾಗಿ ವಿಶಸ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ, ತುಂಬ ಅಂದರೆ ತುಂಬ ಖುಷಿ ಆಯಿತು. ಹಂಗೂ ಕೆಲವೊಂದಕ್ಕೆಲ್ಲ ರಿಪ್ಲೈ ಮಾಡೋಕ್ಕಾಗಿಲ್ಲ, because ನಾನು 2 ಡೇಸಿಂದ ಫುಲ್ಲು ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದೀನಿ, ಕೆಲಸ ಜಾಸ್ತಿ. ಹಾಗೆ ಹಾಗೆ ಸ್ವಲ್ಪ ಎಲ್ಲ ಒಳ್ಳೆಯ ರೀತಿಲಿ ಆಯಿತು, ಎಲ್ಲ ಡಿಸೈಡ್ ಕೂಡ ಆಗಿದೆ. ಬಟ್ ಇನ್ನು ಯಾವಾಗ ಮದುವೆ ಏನು ಅಂತ ಏನೂ ಫಿಕ್ಸ್ ಆಗಿಲ್ಲ. ಆ್ಯಂಡ್ ಎಲ್ಲವನ್ನು ಮುಂದೆ ಮುಂದೆ ಒಂದೊಂದಾಗಿ ಒಂದೊಂದಾಗಿ ನಿಮ್ಮ ಹತ್ರ ಹೇಳ್ತಾ ಆ್ಯಂಡ್ ವೀಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ ಅವತ್ತು ಹತ್ಬಿಟ್ಟೆ ನಾನು, because ಹಿಂಗೆ ಮಾತುಕತೆಗಳಾಗಬೇಕಾದ್ರೆ ನನ್ನ ಗಂಡ ಇಲ್ವಲ್ಲ, ನನ್ನ ಗಂಡ ಇದ್ದಿದ್ರೆ ನಿಂತ್ಕೊಂಡು ಎಲ್ಲನೂ ಮಾಡಿರೋನು, ಓಡಾಡಿರೋನು, ಎಲ್ಲ ಮಾಡಿರೋನು, ನಾನು ಸಂತು ಇಲ್ವಲ್ಲ ಅಂತ ಹೇಳಿ ಏನೇನೋ ಹಳೇದೆಲ್ಲ ನೆನ್ಕೊಂಡು ಹತ್ಬಿಟ್ಟೆ. ನಮ್ಮಮ್ಮ, ನನ್ನ ತಂಗಿ, ನಮ್ಮ ದೊಡ್ಡಮ್ಮ ಎಲ್ಲ ಫುಲ್ಲು ಅವ್ರ ನೆಂಟರೆಲ್ಲ ಹೋದ್ಮೇಲೆ ಅವರು ಕೂಡ ಒಂಥರ ಎಮೋಷನಲ್ ಆಗಿದ್ದರು. ನಮ್ಮ ಚಾಂದು ಅಂತಿದ್ಲು, ಅಯ್ಯೋ ನಮ್ಮ ಭಾವ ಇದ್ದಿದ್ರೆ ಚಾಂದು ಚಾಂದು ಅಂದ್ಕೊಂಡು ರೇಗ್ಸೋದು, ಎಲ್ಲ ನಿಂತ್ಕೊಂಡು ಓಡಾಡೋದು, ಎಷ್ಟು ಓಡಾಡಿರೋದು, ಎಷ್ಟು ನಕ್ಕೊಂಡು ನಕ್ಕೊಂಡು ಎಲ್ಲನೂ ನಿಂತ್ಕೊಂಡು ಮಾಡಿರೋದು. ನಮ್ಮ ಭಾವ ಇರಬೇಕಿತ್ತು ಅಂತ. ನಮ್ಮ ದೊಡ್ಡಮ್ಮನೂ ಅಷ್ಟೇ, ನಮ್ಮ ಸಂತು ಇದ್ದಿದ್ರೆ ಇವತ್ತು ಎಲ್ಲನೂ ನಿಂತ್ಕೊಂಡು ಅವನೇ ನಡೆಸ್ಕೊಂಡು ಹೋಗಿರೋನು ಅಂತ ಎಲ್ಲರೂ ಕೂಡ ಸಂತು ನೆನೆಸ್ಕೊಂಡು ಒಂಥರ ಎಮೋಷನಲ್ ಆಗ್ಬಿಟ್ರು. ನಾನಂತೂ ಹುಡುಗ ಹುಡುಗನ ಫ್ಯಾಮಿಲಿ ಇದ್ದಾಗಲೇ ಹತ್ಬಿಟ್ಟೆ ನಾನು. ಅವರೆಲ್ಲ ಮುಂದ್ಗಡೆ ಮನೆ ಕೂತಿದ್ರು, ನಾನಿಲ್ಲಿ ಹಿಂದ್ಗಡೆ ಮನೆ ದಿವಾನ್ ಕಟ್ಟಿದ್ದೆಲ್ಲ ಅಲ್ಲಿ ಕೂತಿದ್ದೆ. ಅವಾಗ ಹತ್ಬಿಟ್ಟೆ. ಹುಡುಗನೂ ಕೂಡ ಬಂದು ಹತ್ತಿದಂತೂ ಸತ್ಯ. ಆಗ ಅಳಬೇಡಿ, ಬೇಜಾರು ಮಾಡ್ಕೋಬೇಡಿ ಅಂದರು. ಸೊ ಹಾಗೆ ಮಾತುಕತೆಗಳು ಎಲ್ಲ ಮದುವೆದು ಹೆಂಗೆ ಏನು ಮಾಡೋದು ಅಂತ ಅದನ್ನು ಕೂಡ ಸಿಂಪಲಾಗಿ ಹಂಗೆ ಮಾತಾಡಿದ್ದಾರೆ. ಬಟ್ ಏನು ಎತ್ತ ಅಂತ ಇನ್ನೂ ಕಂಪ್ಲೀಟಾಗಿ ಡಿಸೈಡ್ ಆಗಿಲ್ಲ. Because ಇನ್ನೂ ಟೈಮ್ ಇದೆಯಲ್ವ, ಅವ್ರು ಫಸ್ಟ್ ಟೈಮ್ ಬಂದಿರೋದಲ್ವ, ಹಾಗಾಗಿ ಎಲ್ಲನೂ ಡಿಸೈಡ್ ಮಾಡಿಕೊಂಡು ಅನಂತರ ಮದುವೆ ಯಾವಾಗ ಏನು ಎತ್ತ ಎಲ್ಲನೂ ಡಿಸೈಡ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಏನಾದರೂ Engagement ಮಾಡೋ ಥರ ಇದ್ದರೆ ಸೊ ಎಲ್ರಿಗೂ ನಮ್ಗೆ ಹೇಳಿ Engagement ಮಾಡಿ ಅನಂತರ ಮದುವೆ. ಬಟ್ ನಾವು ಇನ್ನೂ ಏನು ಪ್ಲ್ಯಾನ್ ಮಾಡಿಲ್ಲ, ಹೆಂಗೆ ಮಾಡೋದು ಏನು ಮಾಡೋದು ಅಂತ ಹೇಳಿ. ಅತ್ತಿದಂತೂ ಸತ್ಯ, ನನ್ನ ಗಂಡನಂತೂ ಸೀರಿಯಸ್ಲಿ ಮಿಸ್ ಮಾಡ್ಕೊಂಡಿದ್ದು ಸತ್ಯ. ಅವರೆಲ್ಲ ಹೋದ್ಮೇಲೆ ನಮ್ಮ ದೊಡ್ಡಮ್ಮ ಅಂತಿತ್ತು, ನನ್ನ ತಂಗಿ ಅಂತಿದ್ಲು, ನಮ್ಮ ಅಮ್ಮ ಅಂತಿದ್ಲು, ಸಂತು ಇರಬೇಕಿತ್ತು, ಇದ್ದಿದ್ರೆ ಎಲ್ಲ ನಿಂತ್ಕೊಂಡು ಅವನೇ ನಿಭಾಯಿಸಿರೋನು ಮಾಡಿರೋನು ಅಂತ. ಆ್ಯಂಡ್ ಒಬ್ಬರು ನಮ್ಮ ಪಕ್ಕದ ಮನೆಯವ್ರು ಹೇಳಿದ್ರು, ನೋಡೋಕ್ಕೆ ಸ್ವಲ್ಪ ಸಂತು ಥರನೇ ಇದ್ದಾನೆ, ಮಾತುಕತೆ ಎಲ್ಲ ಸಂತು ಥರನೇ ಅಂತ. ನಂಗೆ ತುಂಬ ಖುಷಿ ಆಯಿತು. ಸೊ ನಮ್ಮ ಸಂತು ಥರನೇ ಎಲ್ಲರ ಜೊತೆಲೂ ಕ್ಲೋಸಾಗಿ ಮಾತಾಡಿಕೊಂಡು ಓಡಾಡಿಕೊಂಡು ಸಿಂಪಲಾಗಿರ್ತಾರೆ. ಸೊ ಹೌದು, ನನಗೂ ಮನ್ಸಿಗೆ ಆ ಥರ ಫೀಲ್ ಆಯಿತು. ನನ್ನ ತಂಗಿನೂ ಕೂಡ ಅದನ್ನೇ ಹೇಳ್ತಾಯಿದ್ಲು, ನಮ್ಮ ಭಾವನ ಥರನೇ ಮಾತಾಡ್ತಾರೆ, ನಮ್ಮ ಭಾವನ ಥರನೇ ಬೇಗ ಕ್ಲೋಸಾಗಿ ಫ್ರೆಂಡ್ಲಿಯಾಗಿರ್ತಾರೆ ಅಂತ ಹೇಳಿ. ನನಗೂ ಅದು ಹೌದು ಅಂತ ಅನ್ನಿಸ್ತು. ನಮ್ಮ ಪಕ್ಕದ ಮನೆಯವರು ಅದೇ ಹೇಳಿದ್ರು, ನೋಡೋಕ್ಕೂ ಸ್ವಲ್ಪ ಸಂತು ಥರನೇ ಕಾಣ್ತಾರೆ, ಹಾಗೆ ಮಾತುಕತೆ ಎಲ್ಲ ಸಂತು ಥರನೇ ಅನಿಸುತ್ತೆ ಅಂತ ಹೇಳಿ. ಹೇಗೋ ಅವಳ ಲೈಫ್ ಚೆನ್ನಾಗಿದ್ದರೆ, ಅವರಿಬ್ಬರು ಮುಂದೆ ಖುಷಿಯಾಗಿದ್ದರೆ ಅಷ್ಟೇ ಸಾಕು. ಸೊ ಇಷ್ಟೇ ಫ್ರೆಂಡ್ಸ್. ಅದೇ ಬೇಜಾರಾಗಿದ್ದಂತೂ ಸತ್ಯ, ಯಾವುದ್ಯಾವುದೋ ಒಂದೊಂದು ವಿಚಾರಗಳಿಗೆ ಅತ್ತಿದ್ದು ಸತ್ಯ. ಬಟ್ ಎಲ್ಲ ಒಳ್ಳೆಯದೇ ಆಯಿತು. ಅದು ನಾನು ಯಾವಾಗಲೂ ಮಿಸ್ ಮಾಡ್ಕೋತಾ ಇರ್ತೀನಿ ಸಂತವ್ರನ್ನ. ಈಗ Engagement ಆಗಲಿ, ಮದುವೆಗಳಾಗಲಿ, ಸೊ ಎಲ್ಲ ಶಾಸ್ತ್ರಗಳಾಗಲಿ ನಾನು ಒಬ್ಬಳೇ ನಿಂತಿರಬೇಕಾದ್ರೆ ಅದು ಆಬ್ವಿಯಸ್ಲಿ ಬೇಜಾರಾಗೇ ಆಗುತ್ತೆ. ಅವಳ ಅಕ್ಕನಾಗಿ ನಾನಿದ್ದೀನಿ, ನನ್ನ ಜೊತೆ ನನ್ನ ಗಂಡ ಇಲ್ವಲ್ಲ ಅಂತ ಯಾರಿಗೇ ಆದ್ರೂ, ಯಾವ ಹೆಣ್ಮಕ್ಳಿಗಾದ್ರೂ ಅವ್ರ ತಂಗಿ ಮದುವೆ ಮಾಡೋ ಟೈಮಲ್ಲಿ ಸೊ ಇಷ್ಟು ಚಿಕ್ಕ ವಯಸ್ಸಿಗೆ ಗಂಡನ ಕಳ್ಕೊಂಡು ಒಂದು ಚಿಕ್ಕ ಮಗುನ ಇಟ್ಕೊಂಡು ನಾನು ಒಬ್ಬಳೇ ನಿಂತಿರ್ತೀನಿ ಅಂತ ಹೇಳಿದಾಗ 100% ನನಗೂ ಬೇಜಾರಾಗುತ್ತೆ, ನನ್ನ ತಂಗಿಗೂ ಒಂಥರ ಬೇಜಾರಾಗುತ್ತೆ, ನಮ್ಮ ಅಪ್ಪ ಅಮ್ಮಂಗೆ ಇನ್ನೂ ತೀರಾ ಬೇಜಾರಾಗುತ್ತೆ. ಇವಳನ್ನ ಈ ಪರಿಸ್ಥಿತಿಲಿ ನೋಡಬೇಕಲ್ಲ ನಾವು ಅಂತ ಹೇಳಿ ನಮ್ಮಪ್ಪ ಅಮ್ಮಗೂ ಕೂಡ ಬೇಜಾರಾಗೇ ಆಗುತ್ತೆ. ಬಟ್ ಏನೂ ಮಾಡೋಕ್ಕಾಗೋದಿಲ್ಲ, ನಾವು ನಾವು ಪಡ್ಕೊ ಬಂದಿದ್ದು ಫ್ರೆಂಡ್ಸ್. ನನ್ನ ಹಣೆ ಬರ 4 ವರ್ಷಕ್ಕೆ ಎಂಡಾಗಬೇಕು, ಇಷ್ಟೆಲ್ಲ ಅನುಭವಿಸ್ಬೇಕು, ಇಷ್ಟನ್ನೆಲ್ಲ ನಾನು ಫೇಸ್ ಮಾಡಬೇಕು ನನ್ನ ಲೈಫಲ್ಲಿ ಅಂತ ಹೇಳಿ ರಾಯರೇ ಬರೆದಿರ್ಬೇಕಾದ್ರೆ ನಾನು ಏನೂ ಮಾಡೋಕ್ಕಾಗೋದಿಲ್ಲ. ನನ್ನ ಗಂಡ ಅಟ್ಲೀಸ್ಟ್ ದುಡ್ಡು ಕಾಸು ಏನೂ ಕೊಡದೇ ಹೋದ್ರೂ ಅವನೇನು ಕೊಡೋದೇ ಬೇಡ, ಅಟ್ಲೀಸ್ಟ್ ನಿಂತ್ಕೊಂಡು ಓಡಾಡಿರೋನು, ನಿಂತ್ಕೊಂಡು ಅವ್ನ ಜವಾಬ್ದಾರಿ ತೊಗೊಂಡು ಮಾಡಿರೋನು. ನಾವಿಬ್ಬರು ಹೆಣ್ಮಕ್ಳೇ ಆಗಿರೋದ್ರಿಂದ ನಮಗೂ ಅನಿಸುತ್ತೆ, ಅಯ್ಯೋ ಯಾರೂ ನಿಂತ್ಕೊಂಡು ಮಾಡೋಂಥವ್ರಿಲ್ಲ, ನಮ್ಮ ಅಪ್ಪಂಗೂ ವಯಸ್ಸಾಗೈತೆ ಅಂತ ಹೇಳಿ. ಅವ್ನ ಎಲ್ಲ ಟೈಮಲ್ಲೂ ನಾನು ಮಿಸ್ ಮಾಡ್ಕೋತೀನಿ. ಅದರಲ್ಲೂ ನಮ್ಮನೆ ಏನಾದರೂ ಒಂದು ಫಂಕ್ಷನ್ನು ಅಥವಾ ಏನಾದರೂ ಒಂದು ಈಗ ನಮ್ಮನೇಲಿ ನಡೀತಾ ಇರೋದು ನಂದು ಆದಮೇಲೆ ನನ್ನ ತಂಗಿದೇನೆ ಇದು, ಇದೇ ಲಾಸ್ಟು ಆ್ಯಂಡ್ ಇದೇ ಗ್ರ್ಯಾಂಡ್ ಫಂಕ್ಷನ್ನು. ಆಬ್ವಿಯಸ್ಲಿ ತುಂಬ ಮಿಸ್ ಮಾಡ್ಕೋತೀವಿ ಅವನ್ನ, ಇರಬೇಕಿತ್ತು ಇವತ್ತು ಅಂತ ಹೇಳಿ. ಪ್ರತಿಯೊಂದು ಫಂಕ್ಷನ್ಗಳಿಗೂ ಅಥವಾ ಪ್ರತಿಯೊಂದು ಇದರಲ್ಲೂ ನಾನು ಒಬ್ಬಳೇ ನಿಂತಿದ್ದಾಗ, ನನ್ನ ಚಿಕ್ಕ ಮಗುನ ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ಅಥವಾ ಕೂರಿಸ್ಕೊಂಡು ನಿಂತಿದ್ದಾಗ ನನಗೆ ತುಂಬ ಬೇಜಾರಾಗುತ್ತೆ. ಯಾರಾದರೂ ಕೇಳಿದಾಗ ಯಾವ ಊರಿಗವ್ವ ಮದುವೆ ಆಗಿದೆಯಾ, ಬೆಂಗಳೂರಲ್ಲಿ ಏನು ಮಾಡ್ಕೊಂಡಿದ್ರಿ, ನಿನ್ನ ಗಂಡ ಏನು ಮಾಡ್ತಿರೋದು ಅಂತ ಕೇಳಿದಾಗ ನನ್ನ ಗಂಡ ಇಲ್ಲ ಅಂತ ನಾನು ಹೇಳಬೇಕಾದ್ರೆ ನನಗೆ ಒಂಥರ ಕರುಳು ಪಕ್ಕ ಬಿಡೋಣ ಅಥವಾ ಏನೋ ಒಂಥರ ನನ್ನ ಹೃದಯನೇ ಬ್ಲಾಸ್ಟ್ ಆಗೋಯ್ತೇನೋ ಅನ್ನೋ ಥರದ್ದು ನನಗೆ ಫೀಲ್ ಆಗುತ್ತೆ. ಬಟ್ ಅವ್ರಿಗೆ ವಿಚಾರ ಗೊತ್ತಿತ್ತೇನೋ, ಅವ್ರು ಯಾರೂ ಕೇಳಲಿಲ್ಲ. ಮದುವೆ ಆಗಿದ್ದು ಯಾವ ಊರಿಗೆ ಅಂತ ಮಾತ್ರ ಕೇಳಿದ್ರು. ಗಂಗೂರು ಅಂತ ಹೇಳಿದೆ. ಬೆಂಗಳೂರಲ್ಲಿ ನೀವು ಏನು ಮಾಡ್ಕೊಂಡಿದ್ರಿ ಅಂದರು. ಹೋಟ್ಲಿತ್ತು ನಮ್ಮದು ಮುಂದೆ. ಏನಾಗಿತ್ತು ನಿನ್ನ ಗಂಡಂಗೆ ಏನು ಎಂತ ಅಂತ ಅವ್ರು ಯಾರೂ ಏನೂ ಕೇಳಲಿಲ್ಲ. Because ಅವ್ರಿಗೆ ಗೊತ್ತಾಗಿದೆ ಆಲ್ರೆಡಿ ಈ ಹುಡುಗಿಗೆ ಹಸ್ಬೆಂಡ್ ಇಲ್ಲ, ಅಮ್ಮ ಮನೇಲಿ ಬಂದಿದೆ ಅಂತ ಹೇಳಿ. ಪಾಪುನೆಲ್ಲ ಮಾತಾಡ್ಸಿದ್ರು. ಪಾಪು ಏನು ಓದ್ತಿರೋದು ಅಂತ ಕೇಳಿದ್ರು. ತುಂಬ ಖುಷಿ ಆಯ್ತು. ಅವ್ರು ಯಾರೂ ನಂಗೆ ಏನೂ ಕೇಳಲಿಲ್ಲ. ಬಟ್ ಹೊರಗಡೆಯವರು ಹೌದಾ, ಯಾವ ಊರು, ನಿನ್ನ ಹಸ್ಬೆಂಡ್ ಏನು ಮಾಡ್ತಿರೋದು ಏನು ಅಂತ ಕೇಳ್ತಾರೆ. ಈಗ ಗೊತ್ತಿಲ್ಲದವ್ರು ಎಲ್ಲರೂ ಹೋಗ್ತೀನಿ, ಏನಾದರೂ ಬೇರೆಯವ್ರ ಫಂಕ್ಷನ್ಸ್ಗೆ ಹೋಗ್ತೀನಿ, ಆಗೊಂಥರ ತುಂಬ ಹರ್ಟಾಗೋಗ್ಬಿಡುತ್ತೆ. ಈಗ ನನ್ನ ತಂಗಿ ಫಂಕ್ಷನ್ಸ್ಗೆ ಈಗ ನಾವುಗಳೇ ಓಡಾಡಬೇಕು, ನಾವುಗಳೇ ನಿಂತ್ಕೊಂಡು ಮಾಡಬೇಕು. ಆಗಂತೂ ನನ್ನ ಗಂಡನ ಸೀರಿಯಸ್ಸಾಗಿ ನಾನು ಮಿಸ್ ಮಾಡ್ಕೊತೀನಿ. ಬಟ್ ಗಟ್ಟಿ ಮನ್ಸು ಮಾಡ್ಕೋಬೇಕು, ನನಗೆ ಬೇರೆ ದಾರಿ ಇಲ್ಲ. ಧೈರ್ಯ ಮಾಡಿಕೊಂಡು ನಿಂತ್ಕೊಂಡು ಓಡಾಡಿಕೊಂಡು ನನ್ನ ತಂಗಿ ಮದುವೆನ ಮಾಡಲೇಬೇಕು, ಮಾಡಲೇಬೇಕು. ನೋ, ಇನ್ನೇನು ಮಾಡೋಕ್ಕಾಗಿಲ್ಲ. ನನ್ನ ನೋವು ಎಷ್ಟೇ ಇದ್ರೂ ನಮ್ಮ ಫ್ಯಾಮಿಲಿಗೋಸ್ಕರ ನಗ್ನಗ್ತಾ ನಾನು ನಿಂತ್ಕೊಂಡು ಏನಿದೆ ಅದನ್ನು ಮಾಡಲೇಬೇಕು. ಬಟ್ 100% ಅವ್ರನ್ನ ಮಿಸ್ ಮಾಡ್ಕೊತೀನಿ, ಅವ್ರು ಇರಬೇಕಿತ್ತು. ಇಷ್ಟೇ ಫ್ರೆಂಡ್ಸ್, ಎಲ್ಲ ನಿಮ್ಮ ಆಶೀರ್ವಾದ ನನ್ನ ತಂಗಿ ಮೇಲೂ ಕೂಡ ಇರಲಿ. ಅವಳಿಗೊಂದು ಒಳ್ಳೆಯ ಜೀವನ ಸಿಕ್ಕರೆ ಅಷ್ಟೇ ಸಾಕು. ನಾನು ಯಾವುದೇ ಅಕ್ಕ ಆದರೂ ಅನ್ಕೊಂಡು ನಮ್ಮ ಲೈಫಲ್ಲಿ ಆಗಿದ್ದು ನಮ್ಮ ತಂಗಿರ ಲೈಫಲ್ಲಿ ಆಗಬಾರ್ದು ಅಂತೇಳಿ ಅವಳು ಸುಖವಾಗಿದ್ದರೆ ಸಾಕು. ನಾನು ಅನುಭವಿಸಿರೋ ನೋವು, ನಾನು ಅನ್ನಿಸ್ಕೊಂಡಿರೋದು, ನನ್ನ ಗಂಡನ ಕಳ್ಕೊಂಡ್ಮೇಲೆ ಜನ ನೋಡ್ತಾ ಇರೋದು, ನಮ್ಮವರೇ ನಮಗೆ ಮೋಸ ಮಾಡಿ ನನಗೆ ಅನ್ಯಾಯ ಮಾಡಿ ಅನ್ಬಾರ್ದು ಅಂದು ನನ್ನ ಕ್ಯಾರೆಕ್ಟ್ರ್ ಬಗ್ಗೆನೇ ಮಾತಾಡಿ ಎಲ್ಲ ಮೋಸ ಮಾಡಿದ್ದು ಎಲ್ಲ ಒಂದು ಕಡೆ ನೆನಪಾಗಿ ಹೋಗ್ಬಿಡುತ್ತೆ. ಬಟ್ ನನಗೇನಾಯಿತು ಅದು ನನಗೇ ಸಾಕು. ನನ್ನ ತಂಗಿ ಖುಷಿಯಾಗಿರ್ತಾಳೆ, ಹೌದು ಅವ್ರ ಮನೇಲಿ ಚೆನ್ನಾಗಿರ್ತಾಳೆ, ನನಗೆ ಆ ನಂಬಿಕೆ ಇದೆ, ನಮ್ಮ ಫ್ಯಾಮಿಲಿಗೂ ಕೂಡ ನಂಬಿಕೆ ಇದೆ. ಆ್ಯಂಡ್ ಅವರು ಚೆನ್ನಾಗಿರ್ತಾರೆ, ನನಗೂ ಅದೇ ಬೇಕು, ನಮ್ಮ ಅಪ್ಪ ಅಮ್ಮಂಗೂ ಅದೇ ಬೇಕು. ಅವಳು ಖುಷಿಯಾಗಿದ್ದರೆ ನಂಗೆ ಅಷ್ಟೇ ಸಾಕು. ಆ್ಯಂಡ್ ಮುಂದಿನ ಅಪ್ಡೇಟ್ಸ್ ನನ್ನ ಪ್ರತಿದಿನ ಡೈಲಿ ವ್ಲಾಗ್ಸ್ ನೋಡ್ತಾ ಇರಿ. ಯಾವ್ಯಾವ ಪ್ರೋಸೆಸ್ ಆಗ್ತಾ ಹೋಗುತ್ತೆ ಅದನ್ನು ಖಂಡಿತವಾಗ್ಲೂ ನನ್ನ ವೀಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ, ನಿಮ್ಗಳಿಗೆ ಹೇಳ್ಕೊತೀನಿ. Thank you guys, thank you so much. ಇನ್ನೇನೋ ನಾನು ಜಾಸ್ತಿ ಮಾತಾಡೋಕ್ಕಾಗಲ್ಲ, ಎಲ್ಲ ನಿಮ್ಗೆ ಅರ್ಥ ಆಗುತ್ತೆ ಅಂತ ಭಾವಿಸಿದ್ದೀನಿ. Thank you, bye.